ಸ್ನೇಹಿತರೆ, ಧನುರ್ಮಾಸಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳು ಪುರಾಣದಲ್ಲಿ ಕಂಡುಬರುತ್ತವೆ. ಅದರಲ್ಲಿ ಅತ್ಯಂತ ಪವಿತ್ರವೆನಿಸಿದ ಒಂದು ಕತೆ ಗೋದಾದೇವಿ ಕತೆ. ಈ ಗೋದಾದೇವಿಯನ್ನು ಗೋದಾದೇವಿ, ಆಂಡಾಳ್, ಗೋದಾಂಬಿಕಾ ಅಂತಾನೂ ಕರೆಯಲಾಗುತ್ತೆ. 12 ಆಳ್ವರರು ಅಥವಾ ಆಳ್ವರುಗಳಲ್ಲಿ ಗೋದಾಂಬಿಕಾ ವೈಷ್ಣವ ಧರ್ಮದ ಏಕೈಕ ಮಹಿಳೆ. ಶ್ರೀ ವಿಲ್ಲಿಪುತ್ತೂರಿನ ತುಳಸಿ ಉದ್ಯಾನವನದಲ್ಲಿ ಯಾವುದೇ ತಾಯಿಯ ಗರ್ಭದಿಂದ ಜನಿಸದೆ ಪುಟ್ಟ ಮಗುವಾಗಿ ಭೂದೇವಿಯ ಮಾನವ ಅವತಾರವಾಗಿ ಈ ಗೋದಾಂಬಿಕೆಯನ್ನು ಧರೆಗಿಳಿಸಲಾಯಿತು. ವಿಷ್ಣುಚಿತ್ತ ಅಥವಾ ಪೆರಿಯಾಳ್ವರ್ ವಿಷ್ಣುವಿನ ಪೂಜೆಗೆ ಹೂಮಾಲೆಗಳನ್ನು ತಯಾರಿಸಲು ತುಳಸಿ ಎಲೆಗಳನ್ನು ಸಂಗ್ರಹಿಸ್ತಾ ಇದ್ದಾಗ ತುಳಸಿ ಉದ್ಯಾನವನದಲ್ಲಿ ಈ ಸುಂದರವಾದ ಹೆಣ್ಣು ಮಗು ದೊರೆಯುತ್ತೆ. ಈ ಮಗುವನ್ನು ಮನೆಗೆ ತಂದು ಅತ್ಯಂತ ಪ್ರೀತಿ ಕಾಳಜಿಯಿಂದ ಪೋಷಿಸಲು ಪ್ರಾರಂಭಿಸ್ತಾನೆ. ಹೀಗೆ ಅವಳನ್ನು ವಿಷ್ಣುಚಿತ್ತ ತನ್ನ ಮಗಳಾಗಿ ಬೆಳೆಸ್ತಾನೆ. ಬಾಲ್ಯದಿಂದಲೂ ಅವಳು ವಿಷ್ಣುವಿನ ಕಡ್ಡಾಭಕ್ತೆ. ವಿಷ್ಣುವನ್ನು ಪೂಜಿಸುವುದನ್ನು ತನ್ನ ಜೀವನದ ಏಕೈಕ ಪರಮೋದ್ಧಾರದ ಗುರಿ ಎಂದು ನಂಬಿರ್ತಾಳೆ. ಹೀಗೆ ನೋಡ ನೋಡುತ್ತಿದ್ದಂತೆ ಮುದ್ದು ಮುದ್ದಾದ ಚಿಕ್ಕ ಮಗು ದೊಡ್ಡ ಕನ್ಯೆಯಾಗಿ ಬೆಳೀತಾಳೆ. ಅದೇ ಮಹಾವಿಷ್ಣುವಿನ ಪೂಜೆಯಲ್ಲಿ ಭಕ್ತಿಯಲ್ಲಿ ನಿರಂತರಳಾಗಿರ್ತಾಳೆ. ಇದೇ ಸಮಯದಲ್ಲಿ ವಿಷ್ಣುಚಿತ್ತನು ಪ್ರತಿನಿತ್ಯ ರಂಗನಾಥನ ದೇವಾಲಯಕ್ಕೆ ಹಾರವನ್ನು ತಲುಪಿಸ್ತಾ ಇರ್ತಾನೆ. ಈ ಹಾರವನ್ನು ತಲುಪಿಸಿ ರಂಗನಾಥನಿಗೆ ಅರ್ಪಿಸುವ ಜವಾಬ್ದಾರಿಯನ್ನು ಮಗಳಾದ ಗೋದಾದೇವಿಗೆ ಒಪ್ಪಿಸಿರ್ತಾನೆ. ಪ್ರತಿನಿತ್ಯ ಹಾರವನ್ನು ತೆಗೆದುಕೊಂಡು ಹೋಗಿ ಗೋದಾ ರಂಗನಾಥನಿಗೆ ಅರ್ಪಿಸ್ತಾ ಇರ್ತಾಳೆ. ಆದರೆ ಸ್ನೇಹಿತರೆ, ಅವಳು ಮಾಡ್ತಾ ಇದ್ದಂತಹ ಕೆಲಸನೇ ಬೇರೆ. ಪ್ರತಿನಿತ್ಯ ತಂದೆ ಕೊಟ್ಟಂತಹ ಹಾರವನ್ನು ತಾನೇ ಧರಿಸಿ ಹೇಗೆ ಕಾಣುವುದೆಂದು ಕನ್ನಡಿಯ ಮುಂದೆ ನಿಂತು ನೋಡಿ ಚಂದವಾಗಿ ಕಂಡರೆ ನಂತರ ತೆಗೆದುಕೊಂಡು ಹೋಗಿ ರಂಗನಾಥನಿಗೆ ಅರ್ಪಿಸ್ತಾ ಇರ್ತಾಳೆ. ಹೀಗೆ ಪ್ರತಿನಿತ್ಯ ತಾನು ಹಾರವನ್ನು ಧರಿಸಿ ನಂತರ ಮಹಾವಿಷ್ಣುವಿಗೆ ಅರ್ಪಿಸ್ತಾ ಇರ್ತಾಳೆ. ಹೀಗಿದ್ದಾಗ ತಂದೆಗೆ ಒಂದು ದಿನ ಈ ವಿಷಯ ತಿಳಿದು ಹೋಗುತ್ತೆ. ಹೀಗಿದ್ದಾಗ ತಂದೆ ಮಗಳಿಗೆ ಶಿಕ್ಷೆಯನ್ನು ಕೊಡಬೇಕೆಂದು ಯೋಚಿಸ್ತಾನೆ. ಮಗಳಿಗೆ ಒಂದು ದಿನ ಪೂರ್ತಿ ಉಪವಾಸವಿರಬೇಕೆಂದು ಶಿಕ್ಷೆಯನ್ನು ವಿಧಿಸ್ತಾನೆ. ಮಾಡಿದ ತಪ್ಪಿಗಾಗಿ ಅವನು ಕೂಡ ಉಪವಾಸವನ್ನು ಮಾಡ್ತಾನೆ. ಹೀಗೆ ರಾತ್ರಿಯಾಗತ್ತೆ, ಅವನು ನಿದ್ದೆಯ ಮಾಡ್ತಾನೆ. ಆ ನಿದ್ದೆಯಲ್ಲಿ ಒಂದು ಸ್ವಪ್ನ ಗೋಚರಿಸುತ್ತೆ. ಆ ಸ್ವಪ್ನದಲ್ಲಿ ಸ್ವತಃ ರಂಗನಾಥನೇ ಬಂದು ಗೋದಾ ಮೊದಲು ಧರಿಸಿದ ಹೂಮಾಲೆಯನ್ನೇ ಪ್ರತಿದಿನ ತನಗೆ ಅರ್ಪಿಸಬೇಕೆಂದು ವಿಷ್ಣುಚಿತ್ತನಿಗೆ ಹೇಳ್ತಾನೆ. ಅಂದಿನಿಂದ ದೇವಾಲಯದಲ್ಲಿ ಆ ರೀತಿಯಲ್ಲಿ ಹೂಮಾಲೆಯನ್ನು ಅರ್ಪಿಸೋದು ಪದ್ಧತಿಯಾಗತ್ತೆ. ಮೊದಲು ಗೋದಾ ಹೂಮಾಲೆಯನ್ನು ಹಾಕಿಕೊಂಡು ನಂತರ ರಂಗನಾಥನಿಗೆ ಅರ್ಪಿಸಲಾಗುತ್ತೆ. ಅಂದಿನಿಂದ ಅವಳನ್ನು ಸಂಸ್ಕೃತದಲ್ಲಿ ಅಮುಕ್ತ ಮಾಲ್ಯದ ಮತ್ತು ತಮಿಳಿನಲ್ಲಿ ಕುಡಿಕೊಡುತ್ತಾ ನಚ್ಚಿಯಾರ್ ಎಂದು ಕರೀತಾರೆ. ವಿಷ್ಣುವಿನ ಮೇಲಿನ ಗೋದಾಂಬಿಕಳ ಭಕ್ತಿ ಪ್ರೀತಿ ಅತ್ಯಂತ ಬಲವಾಗಿ ಬೆಳೆಯುತ್ತೆ. ಶ್ರೀ ವಿಲ್ಲಿಪತ್ತೂರಿನ ಮಹಾವಿಷ್ಣು ಅವರ ಸಂಗಾತಿಯಾಗಬೇಕೆಂಬ ಬಲವಾದ ಬಯಕೆ ಅವಳದ್ದು. ಅಂದರೆ ರಂಗನಾಥ ಸ್ವಾಮಿಯ ಹೆಂಡತಿಯಾಗಬೇಕು, ಸ್ವತಃ ಮಹಾವಿಷ್ಣುವಿನ ಅರ್ಧಾಂಗಿಯಾಗಬೇಕೆಂಬ ಬಯಕೆ. ಆದ್ದರಿಂದ ದ್ವಾಪರ ಯುಗದಲ್ಲಿ ಗೋಪಿಕೆಯರು ಶ್ರೀಕೃಷ್ಣನನ್ನ ತಮ್ಮ ಪತಿಯನ್ನಾಗಿ ಪಡೆಯಲು ಕಾತ್ಯಾಯಿನಿ ಎಂಬ ವ್ರತವನ್ನು ಮಾಡಿದಂತೆ ಅವಳು ಕೂಡ ವಿಷ್ಣುವನ್ನೇ ಆರಾಧಿಸುತ್ತಾ ಒಂದು ತಿಂಗಳು ಸತತ ಕಠಿಣ ಪರಿಶ್ರಮವನ್ನು ಹಾಕಿ ವ್ರತವನ್ನು ಮಾಡಲು ನಿರ್ಧರಿಸ್ತಾಳೆ. ತಪಸ್ಸನ್ನು ಪ್ರಾರಂಭಿಸಿದ ದಿನ ಧನುರ್ಮಾಸದ ಮೊದಲ ದಿನ. ಹೀಗೆ ಆ 30 ಧನುರ್ಮಾಸ ದಿನಗಳಲ್ಲಿ ಅವಳು ಮಹಾವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿ ಸ್ತುತಿಸಿ 30 ಪದ್ಯಗಳನ್ನು ಬರೀತಾಳೆ. 30ನೇ ದಿನದ ಕೊನೆಯಲ್ಲಿ ರಂಗನಾಥನೇ ಸ್ವತಃ ಅನುಗ್ರಹಿಸಿ ಅವಳನ್ನು ಮದುವೆಯಾಗ್ತಾನೆ. ಹೀಗೆ ಅವಳು ರಂಗನಾಥ ಸ್ವಾಮಿಯ ಸಂಗಾತಿ ಆಗ್ತಾಳೆ. ಅವಳು ಬರೆದ 30 ಪದ್ಯಗಳು ಎಲ್ಲ 12 ಆಳ್ವರರು ಬರೆದ 4000 ಪದ್ಯಗಳಲ್ಲಿ ಬಹಳ ಪ್ರಮುಖ ಸ್ಥಾನವನ್ನು ಪಡೆದಿವೆ. ಆ ದಿನದಿಂದ ಎಲ್ಲ ವೈಷ್ಣವ ಧರ್ಮ ದೇವಾಲಯಗಳಲ್ಲೂ ಕೂಡ ಧನುರ್ಮಾಸದಲ್ಲಿ 30 ದಿನಗಳ ಕಾಲ Tiruppavai ಎಂಬ ಹಬ್ಬವನ್ನು ಆಚರಿಸಲಾಗುತ್ತೆ. ಆ 30 ಪದ್ಯಗಳನ್ನು ತಮಿಳಿನಲ್ಲಿ Tiruppavai ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ತಿರುಪ್ಪಾವಳ್ ಅನ್ನು ಸಹ ಭವ್ಯವಾಗಿ ಆಚರಣೆ ಮಾಡಲಾಗುತ್ತೆ ತಮಿಳುನಾಡಿನಲ್ಲಿ. ತಿರುಮಲದಲ್ಲಿ ಈ ಆಚರಣೆಗಳ ಭಾಗವಾಗಿ ಸುಪ್ರಭಾತದ ಮೊದಲು ಮುಂಜಾನೆ ಶ್ರೀ ಗೋದಾಂಬಿಕೆಯ Tiruppavai ಪಾಶುರಂಗಳ ಪಠಣವನ್ನು ಧನುರ್ಮಾಸದ ಸಮಯದಲ್ಲಿ ಗರ್ಭಗುಡಿಯಲ್ಲಿ ಮಾಡಲಾಗುತ್ತೆ. ಶ್ರೀದೇವಿಯ ಸಣ್ಣ ವಿಗ್ರಹದ ಪಕ್ಕದಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ಎದೆಯ ಮೇಲೆ ಧನುರ್ಮಾಸದ 30 ದಿನಗಳಲ್ಲಿ ಚಿನ್ನದ ಗಿಣಿಯನ್ನು ಅಲಂಕರಿಸಲಾಗುತ್ತೆ. ಅದು ಗೋದಾದೇವಿಯ ಪ್ರತಿರೂಪವನ್ನು ಸಂಕೇತಿಸುತ್ತದೆ. ತಿರುಮಲ ಬೆಟ್ಟದ ಮೇಲೆ ಧನುರ್ಮಾಸವನ್ನು ಈ ರೀತಿ ಆಚರಿಸಿದರೆ, ಗೋವಿಂದರಾಜಸ್ವಾಮಿ ದೇವಸ್ಥಾನದಲ್ಲಿ ಧನುರ್ಮಾಸದ ಉತ್ಸವದ ಭಾಗವಾಗಿ ನಿರೋಧೋತ್ಸವವನ್ನು ಆಚರಿಸಲಾಗುತ್ತೆ. ಇದು ವಾರ್ಷಿಕ ಭೋಗಿ ಉತ್ಸವದ ಮೊದಲ 7 ದಿನಗಳ ಕಾಲ ನಡೆಯುವ ವಾರ್ಷಿಕ ಉತ್ಸವ.
ನಿರಟ್ಟಾಂ ಅಂದರೆ ದೇವಿಗೆ ಅಭಿಷೇಕ ಅಥವಾ ಪವಿತ್ರ ಸ್ನಾನ. 7 ದಿನಗಳ ಉತ್ಸವದಲ್ಲಿ ದೈನಂದಿನ ಕಾರ್ಯಕ್ರಮಗಳ ಅನುಕ್ರಮವನ್ನು ನಡೆಸ್ತಾರೆ. ಗೋವಿಂದರಾಜಸ್ವಾಮಿ ದೇವಾಲಯದಲ್ಲಿ ಬೆಳಗಿನ ಜಾವ ಧನುರ್ಮಾಸ ಪೂಜೆಯ ನಂತರ ಗೋದಾಂಬಿಕೆಯ ವಿಗ್ರಹವನ್ನು ಸುಂದರವಾಗಿ ಅಲಂಕರಿಸಿ ಪಲ್ಲಕ್ಕಿಯಲ್ಲಿ ಗೋವಿಂದರಾಜಸ್ವಾಮಿ ದೇವಾಲಯದ ಸುತ್ತಲಿನ ಪವಿತ್ರ ಬೀದಿಗಳ ಮೂಲಕ ರಾಮಚಂದ್ರ ಪುಷ್ಕರಣಿಯ ದಡಕ್ಕೆ ತರ್ತಾರೆ. ಸ್ನೇಹಿತರೆ, ಹೀಗೆ ವಿವಿಧ ಬಗೆಗಳಿಂದ ತಾಯಿಗೆ ಪೂಜೆಯನ್ನು ಮಾಡಲಾಗುತ್ತೆ. ಹಾಗೂ ಮಕರ ಸಂಕ್ರಾಂತಿಯ ಹಿಂದಿನ ದಿನವಾದ ಭೋಗಿಯ ದಿನದಂದು ಭೋಗಿ ತೇರು ಹಬ್ಬವನ್ನು ಕೂಡ ವಿಜೃಂಭಣೆಯಿಂದ ಮಾಡ್ತಾರೆ. ಈ ಹಬ್ಬದ ಭಾಗವಾಗಿ ಗೋದಾಂಬಿಕಾ ಮತ್ತು ಕೃಷ್ಣಸ್ವಾಮಿಯ ಸುಂದರ ವಿಗ್ರಹಗಳನ್ನು ಅಲಂಕರಿಸಿ ರಥದಲ್ಲಿ ಕೂರಿಸಲಾಗುತ್ತೆ. ಗೋವಿಂದರಾಜಸ್ವಾಮಿಯ ದೇವಸ್ಥಾನದ ಸುತ್ತಲಿನ ಪವಿತ್ರವಾದ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಗುತ್ತೆ. ಮಕರ ಸಂಕ್ರಮಣ ಆಗಮನದೊಂದಿಗೆ ಪವಿತ್ರ ಧನುರ್ಮಾಸ ಕೊನೆಗೊಳ್ಳುತ್ತೆ. ಮಕರ ಮಾಸ ಪ್ರಾರಂಭವಾಗುತ್ತೆ. ಮಕರ ಸಂಕ್ರಾಂತಿಯ ದಿನ ಬೆಳಗಿನ ಜಾವದಲ್ಲಿ ಕಪಿಲ ತೀರ್ಥದಲ್ಲಿರುವ ಆಳ್ವಾರ್ ತೊಟ್ಟಿಯಲ್ಲಿ ಶ್ರೀ ಚಕ್ರತ್ತಾಳ್ವಾರ್ಗೆ ಪವಿತ್ರ ಸ್ನಾನವನ್ನು ಮಾಡಲಾಗುತ್ತೆ. ಸಂಜೆ ಶ್ರೀ ಗೋವಿಂದರಾಜಸ್ವಾಮಿ ದೇವಸ್ಥಾನದ ಬೀದಿಗಳಲ್ಲಿ ಗೋದಾಂಬಿಕಾ ಮತ್ತು ಕೃಷ್ಣಸ್ವಾಮಿ ದೇವತೆಗಳ ಮೆರವಣಿಗೆಯನ್ನು ಮತ್ತೆ ಮಾಡಲಾಗುತ್ತೆ. ಹೀಗೆ ಸ್ನೇಹಿತರೆ, ಧನುರ್ಮಾಸದಲ್ಲಿ ತಿರುಪತಿ ತಿರುಮಲದಲ್ಲೂ ಕೂಡ ಗೋದಾಂಬಿಕೆಯ ನೆನಪಿಗಾಗಿ ಅವಳ ಅಚಲವಾದ ಕೃಷ್ಣ ಭಕ್ತಿಯ ಸಾರುವುದಕ್ಕಾಗಿ ವಿವಿಧ ಪೂಜಾ ಪುನಸ್ಕಾರಗಳು ಅವಳ ಹೆಸರಿನಲ್ಲಿ ನಡೆಯುತ್ತೆ. ಈ ಒಂದು ಪುಣ್ಯಕರವಾದ ಕಥೆಯನ್ನು ಕೇಳಿದವರಿಗೆ ಧನುರ್ಮಾಸದಲ್ಲಿ ಮಾಡಿದಂತಹ ಪೂಜಾ ಫಲಗಳು ದೊರೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.